ಸವಾಲೇನಂತ ಕೇಳಿದ್ದು ಚಿಕ್ಕ ಮರಳಿ ಹಳೆಯ ಮಾಸ್ತರ, ಯಾವ ಕೂಟದಲ್ಲಿ ಜನಾರ್ದನನ ಸಾನ್ನಿಧ್ಯವಿರುವುದು ಅಂತ ಸವಾಲ್ ಮಾಡಿದ್ದೆ. ಉತ್ತರ ಬರ್ಕೋರಿ ಕಮಿಟಿಯ ಹಿರಿಯರ, ಭಸ್ಮ ಕೂಟದಲ್ಲಿ, ಭಸ್ಮ ಕೂಟದಲ್ಲಿ ಜನಾರ್ದನನ ಸಾನ್ನಿಧ್ಯವಿರುವುದು. ಏ ಚಿಕ್ಕ ಮರಿಹಳ್ಳಿಯ ಮಾಸ್ತರ, ನಾ ಏನ್ ಹೇಳಿ ನಿನಗ, ಮಾತು ಕಡಿಮೆ ಆಗಲಿ, ವಿದ್ಯೆ ಹೊರಗೆ ಬರಲಿ ಅಂದ್ರೆ ನೀವೇನಂತಾನ, ನೀ ಎಷ್ಟು ಓದಿ ಅಂತ ಕೇಳಿ ಅಂತ. ನಾನ್ ನಿನ್ನ ಕೇಳಿಲ್ಲ, ನಾನ್ ನಿನ್ನ ಎಷ್ಟು ಓದಿ ಅಂತ ಕೇಳಾಕ ನಾ ಯಾರು? ಸ್ವಲ್ಪ ಹಾಡುವ ಇದ್ದಾಗ ಲಕ್ಷ್ಯ ಕೂಡ ಅಂದ್ರೆ ನನಗ ವಾದ ಮಾಡಕ್ ಬರ್ತೈತಿ, ಇಲ್ಲ ಸ್ವಾದ್ಗೆ ಹೆಂಗಕ್ಕಿವ ನನ್ನ ಮಾಸ್ತರ. ಏ ಪುಟ್ಟ ಸಮೇತ ರಾಯಣ್ಣನ ಮದುವೆ ಆಗೈತಿ, ರಾಯಣ್ಣಗೊಬ್ಬ ಮೊಮ್ಮಗದನ ತೋರಿಸ್ತೇನೆ ಅಂತ ನಿನ್ನ ಹತ್ರ ಇರಬಹುದು. ನಂದ್ ಹಂಗಿಲ್ಲ, ರಾಯಣ್ಣನ ಮದುವೆ ಆಗೈತಿ. ಆದ್ರೆ ರಾಯಣ್ಣ ಆಕೆ ಏನ್ ಮಾಡ್ಕೊಂಡಿದ್ಲಲ್ಲ, ಆಕಿ ಸೊಕ್ಕಿಗಾಗಿ ಆಕಿ ಜೋಡಿ ಸಂಭೋಗ ಮಾಡ್ಲಿಲ್ಲ, ಮಾಡಿಲ್ಲ. ನೀನ್ ಹಂಗ ಕೇಳ್ತಾನ, ರಾಯಣ್ಣನ ಹೆಂಡತಿ ಊರು ಯಾವರು? ಅವನ್ ಲಗ್ನ ಪತ್ರ ಬೇಕು. ನೀ ಮದ್ವಿ ಮಾಡಿ ಪಕ್ಕ ಮೊಮ್ಮಗ ಮುಡ್ಸೋದ ಕರಿ. ಅದ ನಾನು ಬುಕ್ ಸಮೇತನ ತೋರಿಸ್ತೇನೆ. ಮಾರುತಿ ಅಚ್ಚಲ ಮಾಡಿ ಮದ್ವಿಗೆ ಹೋಗ್ಬೇಕಂದ್ರ ಲಗ್ನ ಕಾರ್ಡ್ ಕೊಡ್ಬೇಕ ತಮ್ಮ. ಅದಕ್ಕ ನಿನಗೆ ವಿದ್ಯೆ ಚೆಕ್ ಮಾಡ್ಬೇಕಂದಿದ್ದ. ಒಂದಲ್ಲ ಬಾಳದಾವ ಇವತ್ತು ವ್ಯವಹಾರ. ದೂಸರ ಮಾತಾಡಂಗಿಲ್ಲ, ಬುಕ್ ಸಮೇತ ತೋರಿಸ್ಬೇಕ. ನಾ ಹಿಂಗ ತೋರಿಸ್ತೇನೆ. ರಾಯಣ್ಣನ ಹೆಂಡತಿ ಹೆಸರು ಮಲ್ಲವ್ವ. ಹೇಳ್ತಾನೆ ವಿಸ್ತಾರ ಇದ್ದಾಗ ಕೇಳ ಚಿಕ್ಕಮರಳಿ ಮಾರುತ್ಯವ್ವ. ನಿನಗೂ ಬುಕ್ ಸಮೇತನ ಈಗ. ಯಾಕಂದಿ, ರಾಯಣ್ಣನ ಹೆಂಡತಿ ಮಲ್ಲವ್ವ ಅಲ್ಲಿ ನೇಗಿನ ಹಾದಾಕಿ. ನೇಗಿನಾದಾಗ ಅವ್ರ ಅಪ್ಪನ ದರ್ಬಾರ್ದೊಳಗ ಆ ದರ್ಬಾರ್ನ ರಾಯಣ್ಣನ ಮನ್ಯಾಗ ನಡ್ಸಕ್ ಬಂದ, ಅದ್ ನಡ್ಲಿಲ್ಲ ರಾಯಣ್ಣ. ಯಾಕ ಮೊದ್ಲ ರಾಯಣ್ಣ ಅವನ್ ನಡೆಸ್ಕೊಡ್ಲಿಲ್ಲ. ಅವಾಗ ರಾಯಣ್ಣನ ಹೆಂಡತಿ ಮ್ಯಾಗಿನ ವ್ಯಾಮೋಹ ಹೋಗ್ಬಿಟ್ಟತಿ. ಅಂದ್ರೇನ ಅವ ಸಂಸಾರನ ಮಾಡಿಲ್ಲ. ನಾ ಹಿಂಗ್ ಬುಕ್ ಸಮೇತ ನಾ ಹಿಂಗ್ ತೋರಿಸ್ತೀನಿ, ನಿಂದ ಯಾವ ಬುಕ್ ತರ್ಸ, ನಂದು ತರಿಸ್ತೀನಿ, ಬರೋ ಪಾಳ್ಯದಾಗ ಹಾಕಿ ಬಿಡ್ಲಿ.
Pen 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 pen.
Mahabharata Ramayana ಹಾಡಂದಾರ ಮಾಸ್ತರ. ಎಲ್ಲಿಂದ ಹಾಡು? ಎಲ್ಲ ನಿನ್ನ ಹೇಳ್ತೀನಿ ಕೇಳಿ ನಿನಗ ಮಹಾಭಾರತ ಸುದ್ದಿ, ಆಮ್ಯಾಗ ರಾಮಾಯಣದ ಅಂತ ಹೇಳ್ತೀನಿ. ಈ ಕೇಳ ಮೊದಲ ಮೊದಲ. ಯಮುನಾ ತಂಡಿಗೆ ಹೋಗ್ಯಾರ ಮಾರುತಿ, ನೀ ಯಾವ್ದ ಹಾಡ ಹಾಡ ಬಾಜುಕ್ನ ಮುಂಗ ಹಿಡಿದು ಕೀರಾಗ ತಗೋ ಮಗನ ಅನ್ನೋ ಕೆಪಾಸಿಟಿ ಐತ್ರ ಹಾಡು. ಏನ ಏನ ಸುಮ್ಮನ ತೋಡ್ಪಡ ಹಾಡಬೇಡ ಹಾಡಬೇಡ. ರಾಯಣ್ಣ ಬರ್ದಿದ್ ನಮ್ ಮೀಸಿ ಬಿಟ್ಟ ಕುಲಕರ್ಣಿಗೆ ಏಳ ಮಗನ ಕುರ್ಚಿ ಬಿಟ್ಟನಂತ. ಹಂಗೆಲ್ಲ ಇರಂಗಿಲ್ಲದ. ನೀ ಬೇಕಂತ ಕೂಡಿಸ್ಕೊಂಡು ಹಾಡಕತ್ತಿ ಅಷ್ಟ. ಬುಕ್ ಹಂಗ ಬರ್ದಿರಂಗಿಲ್ಲ. ಬರ್ದಿದ್ರಾಗ ಸ್ವಲ್ಪ ಉಪ್ಪು ಖಾರ ಹಾಕಿ ಹಾಡಬೇಕಷ್ಟ. ನೀ ಅದಕ್ಕೆ ಪಸಂದ್ ಮಸಾಲೆ ಹೇಗಿದೆ ತಿನ್ನಕ್ ಬ್ಯಾಸರ ಆಗತ್ತೆ. ಕೇಳು. ಯಮುನಾ ಥಂಡಿಗೆ ಹೋಗ್ಯಾಳ, ಸೂರ್ಯ ದೇವನ ಒದರಿಯಾಳ, ದುರ್ವಾಸ ಮುನಿನ ನೆನೆದಾಳ, ಅವನ ಮಾತ್ರ ಚೆಕ್ ಮಾಡಕ ಹೋಗ್ಯಾಳ. ಸೂರ್ಯ ದೇವ ಬಂದ, ಬಂದಿಂದ ಏನ್ ನಡೀತು? ಡೊಂ ಡೊಂ ಡೊ ಬಾಡು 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 ಬಾಡು. ಏ ಡೊಂ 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 ರಾಕೆನ್ ಡೊಂ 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 ಡೊ ಬಾಡು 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 ಬಾಡು. ಚಲೋ ಹಾಡಿ ಜೋಡಿನೂ ಅಡ್ಡಿ ಇಲ್ಲ ಕೂಡ ಹಾಡ್ದವ್ರು ಇಬ್ರು ಅಕ್ಕಂಗ್ಯಾರ, ಅವರಂತೂ ಫೇಮಸ್ ಗಾರ. ಇರ್ಲಿ, ನಿನ್ ಹಂಗ ಕೇಳ್ತಾನಿ, ಬೀರಪ್ಪ ಹೆಂಗ್ ಹುಟ್ಟಿದ ನೋಡು ನೋಡು, ಹಂಗ ಹಂಗ. ಸೂರ್ಯದೇವ ಬಂದ ಕುಂತಾದೇವಿನ ಕಿರಮಾನ, ಹೇಳ ಹುಡುಗಿ ಅಲ್ಲಿಂದ ಯಾಕ ತರಿಸಿಯೋ ಮರಣ.
ನಿನ್ನ ಕೈ ಮುಗಿತೇನ. ಬ್ಯಾಡ ಬ್ಯಾಡ, ಮುಟ್ಬೇಡ, ಹೋಗ. ಅವ ಕೇಳಂಗಿಲ್ಲ. ಅಬ್ಬಾ ಬಾ ಅಂತ ನೀವು ಅಲ್ಲೇ ಕುತ್ಕೊಂಡು ಡುಮ್ ಡುಮ್ ಡುಬಾ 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 ಡುಬಾ. ಬುದ್ಧಿ ಹೇಳೋ ತಪ್ಪು ಪಡಬಾರ್ದು. ಏನ್ ಬರೆಯಕತ್ತಿ ಅಂತ ನನಗೆ ಕೇಳಿ, ನೀ ಏನ್ ಬರೆಯಕತ್ತಿ? ಓಸಿ ಬರೆಯಕತ್ತಿ.
ಈ ವರ್ಷ ಮಳೆಗಾಲ ಹೆಂಗದ ಅಂತ ಬರೆಯಕತ್ತಿ.
ಏನ್ ಮಳೆಗಾಲ ಬರೆಯಕ್ಕೆ ಏನ್ ನೀನ್ ತರ್ಕ ಸುದ್ದಿ ಮೊಮ್ಮಗನು? ಓ, ಮಳೆಗಾಲ ಏನ್ ಮಾಡ್ಬೇಕು ಮಾಡಿ ಹೋಗೈತಿ. ನೀ ಹೆಂಗ್ ಬದುಕ್ಬೇಕನ್ನೋ ವಿಚಾರ ಮಾಡ್ಕೊ ಮೊದಲು. ಸೂರ್ಯದೇವ. ಆಕಿ ಏನು ಮಾಡಿಲ್ಲ ನರಗತಿ, ಆಕಿ ಓಣ್ಯಾಗ ಬರ್ತಾಳ. ಏನು ಮಾಡಿಲ್ಲ ನರಗತಿ, ಆಕಿ ಓಣ್ಯಾಗ ಬರ್ತಾಳ.
ಏನು ಮಾಡಿಲ್ಲ ನರಗತಿ, ಈಕಿ ಓಣ್ಯಾಗ ಬರ್ತಾಳ. ಏನು ಮಾಡಿಲ್ಲ ನರಗತಿ, ಈಕಿ ಓಣ್ಯಾಗ ಬರ್ತಾಳ.
ಕಲಗಡಿಗೆ.